ವಾರದ ಹಿಂದೆ ನಾಪತ್ತೆಯಾಗಿದ್ದ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬದ ಮರ್ದಾಳ ಯುವಕ ಸಂದೀಪ್ ಗೌಡನ ಮೃತದೇಹ ಕಾಡಿನಲ್ಲಿ ಪತ್ತೆಯಾಗಿದೆ. ಸಂದೀಪ್ ಗೌಡನನ್ನ ಕೊಲೆ ಮಾಡಿ ಬಳಿಕ ಶವವನ್ನು ಪೆಟ್ರೋಲ್ ಸುರಿದು ಅರ್ಧ ಸುಡಲಾಗಿದೆ. ಕೊಲೆಗೆ ನಿರ್ದಿಷ್ಟ ಕಾರಣವೇನು ಎನ್ನುವುದು ತನಿಖೆಯಲ್ಲಿ ಇನ್ನಷ್ಟೇ ಬಹಿರಂಗವಾಗಬೇಕಿದ್ದು, ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಮರ್ದಾಳ ನಿವಾಸಿ ಸಂದೀಪ್ ಕೊಲೆಗೀಡಾದ ಯುವಕನಾಗಿದ್ದು, ಪ್ರತೀಕ್ ಎನ್ನುವಾತ ಈತನನ್ನು ಕೊಲೆ ಮಾಡಿರುವುದಾಗಿ ಪೊಲೀಸರು ತಿಳಿಸಿದ್ದಾರೆ. ಸಂದೀಪ್ ಮರ್ದಾಳದಲ್ಲಿ ವಿನಯ ಎಂಬುವರೊಂದಿಗೆ ಶಾಮಿಯಾನ ಹಾಕುವ ಕೆಲಸ ಮಾಡುತ್ತಿದ್ದು, ನವೆಂಬರ್ ಇಪ್ಪತ್ತೇಳರಂದು ಬೆಳಗ್ಗೆ ಕೆಲಸಕ್ಕೆಂದು ಮನೆಯಿಂದ ಹೋದವನು ಕೆಲಸ ಮುಗಿಸಿ ಸಂಜೆ ಮನೆಗೆ ವಾಪಸ್ಸಾಗಿರಲಿಲ್ಲ. ಈ ಬಗ್ಗೆ ವಿನಯ ಅವರಲ್ಲಿ ವಿಚಾರಿಸಿದಾಗ ಸಂದೀಪ್ ನೆಟ್ಟನ ನಿವಾಸಿ ಪ್ರತೀಕ್ನೊಂದಿಗೆ ಕಾರಿನಲ್ಲಿ ಹೋಗಿರುವುದಾಗಿ ತಿಳಿಸಿದ್ದಾರೆ. ಬಳಿಕ ನಾಪತ್ತೆಯಾಗಿದ್ದ ಸಂದೀಪ್ಗಾಗಿ ಮನೆ ಮಂದಿ ಹುಡುಕಾಡಿದ್ದಾರೆ. ಈ ಬಗ್ಗೆ ಕಡಬ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲು ಸಂದೀಪ್ ತಾಯಿ ಸರೋಜಾ ತೆರಳಿದ್ದರು. ಈ ಸಂದರ್ಭದಲ್ಲಿ ಪೊಲೀಸರು ಆಕೆಯನ್ನ ಬೆದರಿಸಿ ದೂರು ಸ್ವೀಕರಿಸಲು ನಿರಾಕರಿಸಿದ್ದರು ಎನ್ನುವ ಆರೋಪವನ್ನ ಕುಟುಂಬದ ಸದಸ್ಯರು ಮತ್ತು ಗ್ರಾಮಸ್ಥರು ಮಾಡಿದ್ದಾರೆ. ಈ ನಡುವೆ ಆರೋಪಿ ಪ್ರತೀಕ್ ಸಂದೀಪ್ ನಾಪತ್ತೆಯಾಗಿರುವ ವಿಚಾರವನ್ನ ಊರೆಲ್ಲ ಹರಡಿದ್ದು, ತನಗೂ ಸಂದೀಪ್ನ ನಾಪತ್ತೆ ವಿಚಾರಕ್ಕೂ ಯಾವುದೇ ಸಂಬಂಧವಿಲ್ಲ ಎನ್ನುವುದನ್ನು ಬಿಂಬಿಸಲು ಪ್ರಯತ್ನಿಸಿದ್ದಾನೆ. ಆದರೆ ಆತನ ಈ ವರ್ತನೆಯೇ ಗ್ರಾಮಸ್ಥರಲ್ಲಿ ಹಲವು ಸಂಶಯಕ್ಕೆ ಕಾರಣವಾದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಕಡಬ ಪೊಲೀಸ್ ಠಾಣೆಗೆ ತೆರಳಿ ಪ್ರತೀಕ್ನನ್ನ ವಿಚಾರಣೆ ನಡೆಸುವಂತೆ ಒತ್ತಾಯಿಸಿದ್ದರು.
ಮುಖ ನೋಡ್ಬೇಕು. ನಮಗೆ ಗೊತ್ತಿಲ್ಲ, ದಯವಿಟ್ಟು ತಿಳಿಸಿ ಸರ್. ನಾವು ಅದನ್ನು ನಾವು ಮುಖ ನೋಡ್ಬೇಕು. ನಮಗೆ ಕೊರತದನ್ನು ನಾವು ಮಾಡಲಿಕ್ಕೆ ಸಾಧ್ಯವಿಲ್ಲ.
ಈ ಕಾರಣಕ್ಕೆ ಪ್ರತೀಕ್ನನ್ನ ವಿಚಾರಣೆ ನಡೆಸಿದ ಸಂದರ್ಭದಲ್ಲಿ ಆರೋಪಿ ತನ್ನ ಕೃತ್ಯವನ್ನ ಪೊಲೀಸರ ಮುಂದೆ ಒಪ್ಪಿಕೊಂಡಿದ್ದಾನೆ. ಪ್ರತೀಕ್ ಮತ್ತು ಆತನ ಸ್ನೇಹಿತರು ನೆಟ್ಟನ ಸಮೀಪದ ಕೊಣಾಜೆ ಕಾಡಿನಲ್ಲಿ ಸಂದೀಪ್ನನ್ನ ಕೊಂದು ಶವಕ್ಕೆ ಪೆಟ್ರೋಲ್ ಸುರಿದಿರುವ ವಿಚಾರವನ್ನ ಆರೋಪಿ ಪೊಲೀಸರ ಮುಂದೆ ಒಪ್ಪಿಕೊಂಡಿದ್ದಾನೆ. ಆರೋಪಿಯನ್ನ ಹಿಡಿದು ವಿಚಾರಣೆ ನಡೆಸುವಲ್ಲಿ ಕಡಬ ಪೊಲೀಸರು ವಿಫಲರಾಗಿದ್ದಾರೆ ಎಂದು ಆರೋಪಿಸಿ ಗ್ರಾಮಸ್ಥರು ಕಡಬ ಠಾಣೆ ಮುಂದೆ ಪ್ರತಿಭಟನೆಯನ್ನೂ ನಡೆಸಿದ್ದರು. ಕೊಲೆಯ ಹಿಂದೆ ಗಾಂಜಾ ಮಾಫಿಯಾದ ಕೈವಾಡವಿದೆ ಎನ್ನುವ ಆರೋಪವನ್ನ ಸ್ಥಳೀಯರು ಮಾಡುತ್ತಿದ್ದಾರೆ. ಆರೋಪಿ ಪ್ರತೀಕ್ ಗಾಂಜಾ ಸೇವನೆ ಮತ್ತು ವಹಿವಾಟು ನಡೆಸುತ್ತಿದ್ದ ಬಗ್ಗೆಯೂ ಸ್ಥಳೀಯರಿಗೆ ಅನುಮಾನವಿತ್ತು. ಅಲ್ಲದೆ ಕಡಬ ಪರಿಸರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಗಾಂಜಾ ಸೇವನೆ ಮತ್ತು ಕಾಡಿನೊಳಗೆ ಗಾಂಜಾ ಗಿಡಗಳನ್ನು ಬೆಳೆಸುತ್ತಿರುವ ಬಗ್ಗೆಯೂ ಆರೋಪಗಳಿದ್ದು, ಈ ಕೊಲೆಗೆ ಗಾಂಜಾದ ಲಿಂಕ್ ಕೂಡ ಇರಬಹುದು ಎನ್ನುವ ಮಾತುಗಳು ಕೇಳಿಬರಲಾರಂಭಿಸಿದೆ.
ಪಿಲಿನೆಲೆ ಗ್ರಾಮದ ನೆಟ್ಟಣ ಎಂಬಲ್ಲಿ ಸುಮಾರು ನಾಲ್ಕು ದಿವಸಗಳ ಹಿಂದೆ ಗಾಂಜಾ ವ್ಯಸನಿಗಳ ಆಕ್ರಮಣಕ್ಕೆ ಸಂದೀಪ್ ಅನ್ನುವಂಥ ಹುಡುಗ ಇವತ್ತು ಬಲಿಯಾಗಿದ್ದಾನೆ. ಈ ಒಂದು ಪ್ರಕರಣವನ್ನ ಇಡೀ ಜಿಲ್ಲೆಯಲ್ಲಿ ಇವತ್ತು ಗಾಂಜಾದ ವಾಸನೆ ಬರ್ತಾ ಇದೆ. ಗ್ರಾಮಾಂತರ ಭಾಗದಲ್ಲಿಯೂ ಈ ರೀತಿಯ ಯುವಕ ಯುವಕರು ಬಲಿಯಾಗುವಂಥದ್ದು ಖಂಡಿತ ಒಂದು ಕಳವಳಕಾರಿ ವಿಷಯ. ಇದನ್ನು ಸಂಬಂಧಪಟ್ಟ ಜಿಲ್ಲೆಯ ಪೊಲೀಸ್ ಇಲಾಖೆ ಕಠಿಣ ಕ್ರಮ ತಗೊಳ್ಬೇಕು. ಈ ಒಂದು ಪ್ರಕರಣದ ಬಗ್ಗೆ ಕೂಲಂಕುಷವಾದಂಥ ತನಿಖೆಯನ್ನು ಮಾಡಬೇಕು. ಯಾರ್ಯಾರು ಪ್ರತ್ಯಕ್ಷವಾಗಿ ಇದರ ಹಿಂದೆ ಇದ್ದಾರೆ, ಜೊತೆಗೆ ಯಾರ್ಯಾರು ಪರೋಕ್ಷವಾಗಿ ಇದರ ಜೊತೆಗೆ ಸಹಕಾರ ಕೊಟ್ಟಿದ್ದಾರೆ, ಇದೆಲ್ಲವನ್ನ ತನಿಖೆ ಆಗಬೇಕು. ಈಗಾಗಲೇ ಬಿಲ್ನಿಲೆ ಭಾಗದ ಕಾರ್ಯಕರ್ತರ ಆಗ್ರಹ ಏನು ಅಂತ ಹೇಳಿದ್ರೆ, ಸಾಕಷ್ಟು ಆ ಭಾಗದ ರಾಜಕೀಯ ಪ್ರಮುಖರು ಅವರು ಇದರ ಬೆನ್ನಿನ ಹಿಂದೆ ನಿಂತು ಈ ಪ್ರಕರಣದ ಹಿಂದೆ ಮೂರ್ನಾಲ್ಕು ಸಾರಿ ಈ ರೀತಿ ಘಟನೆಗಳಾದಾಗ ಅವನನ್ನ ರಕ್ಷಣೆ ಮಾಡತಕ್ಕಂಥ ಕೆಲಸವನ್ನ ಆ ಭಾಗದ ಒಬ್ಬ congress ಪುಡಾರಿ ಮಾಡಿದಾನೆ ಅನ್ನುವಂಥದ್ದನ್ನ ಈ ಸಾಕಷ್ಟು ಬಾರಿ ಅಧಿಕಾರಿಗಳ ಗಮನಕ್ಕೂ ತಂದಿದ್ದಾರೆ. ಈ ಕಾರಣಕ್ಕೋಸ್ಕರ ಇದನ್ನು ಸರಿಯಾದ ತನಿಖೆಯನ್ನ ಮಾಡಿ ಯಾರ್ಯಾರು ಇದನ್ನು ಈ ರೀತಿ ಸಮಾಜ ದ್ರೋಹಿಗಳನ್ನ ಬೆಳೆಸುವುದಕ್ಕೆ ಸಹಕಾರ ಮಾಡ್ತಾರೆ ಅವರನ್ನು ಈ ಕೇಸಿನ ಜೊತೆಗೆ ಸೇರಿಸಿ ಅನ್ನುವಂಥದ್ದು ಈ ಭಾಗದ ಕಾರ್ಯಕರ್ತರ ಆಗ್ರಹ. ಒಟ್ಟು ಇದನ್ನು ಕೂಲಂಕುಷವಾಗಿ ತನಿಖೆ ಮಾಡಿ ಯಾವುದೇ ಆರೋಪಿ ಇದರಲ್ಲಿ ಬ ಬಚಾವಾಗದ ರೀತಿಯಲ್ಲಿ ಕ್ರಮ ತಗೊಳ್ಬೇಕು. ಮತ್ತೆ ಕಡಬ ತಾಲೂಕು ಇರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ರೀತಿಯ ಗಾಂಜಾದ ನೆಟ್ವರ್ಕ್ ಏನಿದೆ ಆ ನೆಟ್ವರ್ಕ್ ಅನ್ನ ಬುಡ ಸಮೇತ ಕಿತ್ತಾಕಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಈ ಜೊತೆಗೆ ಆ ಸಂದೀಪ್ ಅನ್ನುವಂತ ಹುಡುಗನ ಆ ನೋವೇನಿದೆ, ಮನೆಯವರ ನೋವೇನಿದೆ, ಆ ನೋವನ್ನು ಭರಿಸ್ತಕ್ಕಂಥ ಶಕ್ತಿ ಪರಮಾತ್ಮ ಕೊಡ್ಲಿ, ಅವರ ಮನೆಯ ಜೊತೆಗೆ ನಾವಿದ್ದೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಪ್ರತೀಕ್ನ ವಹಿವಾಟಿನ ಬಗ್ಗೆ ಸಂದೀಪ್ಗೆ ಮಾಹಿತಿ ಸಿಕ್ಕಿರುವ ಸಾಧ್ಯತೆಯಿಂದ ಸಂದೀಪ್ನನ್ನ ಮುಗಿಸಲಾಗಿದೆ ಎನ್ನುವ ಅನುಮಾನಗಳು ಇವೆ. ನವೆಂಬರ್ ಇಪ್ಪತ್ತೇಳರಂದು ರಾತ್ರಿ ಪ್ರತೀಕ್ ತನ್ನ ಕೋಡಿಂಬಾಳದ ಸ್ನೇಹಿತನೋರ್ವನಿಗೆ ಕರೆ ಮಾಡಿ ನೆಟ್ಟಣಕ್ಕೆ ಪೆಟ್ರೋಲ್ ತರುವಂತೆ ಸೂಚಿಸಿದ್ದ. ಪೊಲೀಸರು ಇದೀಗ ಪೆಟ್ರೋಲ್ ತಂದುಕೊಟ್ಟ ಯುವಕನನ್ನ ವಿಚಾರಣೆಗಾಗಿ ವಶಕ್ಕೆ ಪಡೆದುಕೊಂಡಿದ್ದು, ಕೊಲೆಗೆ ಮುಖ್ಯ ಕಾರಣ ಏನು ಎನ್ನುವುದು ತನಿಖೆಯಲ್ಲಿ ಇನ್ನಷ್ಟೇ ಬಹಿರಂಗಗೊಳ್ಳಬೇಕಿದೆ.
ಕಾರ್ಯಕರ್ತರನ್ನ ನಾವು ಕಳ್ಕೊಂಡಿದ್ದೇವೆ. ಅಲ್ಲಿಯ ವಿವಿಧ ಭಾಗದ ಎಲ್ಲ ಹಳ್ಳಿಯ ಕಾರ್ಯಕರ್ತರ ಬೇಸರದ ಸಂಗತಿ ಏನಂತ ಹೇಳಿದ್ರೆ, ನಾಲ್ಕು ದಿವಸದಿಂದ ಮನೆಯಿಂದ ಕರ್ಕೊಂಡು ಹೋಗಿರ್ತಕ್ಕಂಥ ಆರೋಪಿ ನಾಲ್ಕು ದಿವಸದ ಹಿಂದೆ ಸ್ಟೇಷನ್ ಬಂದು ಕಂಪ್ಲೇಂಟ್ ಅನ್ನು ಕೊಡುವಂತ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಆರಕ್ಷಕ ಠಾಣೆಯಲ್ಲಿ ಅದನ್ನ ಕೇಸನ್ನ ತಗೊಳ್ಳುವಂತ ಕೆಲಸ ಮಾಡಲಿರುವಂತಹ ನೋವಿನ ಸಂಗತಿ ಆ ಭಾಗದಲ್ಲಿತ್ತು. ತಕ್ಷಣ ಅದನ್ನ ನಮ್ಮ ಎಂ ಎಲ್ ಸಿಗಳಾಗಿರ್ತಕ್ಕಂಥ ನಮ್ಮ ಕಿಶೋರ್ ಬೊಟ್ಟಾಡಿ ಅವರು ಮತ್ತು ನಮ್ಮ ಎಲ್ಲ ಹಿರಿಯರು ನಾವೆಲ್ಲ ಕೂತು ಯೋಚನೆ ಮಾಡಿ ತಕ್ಷಣ ಯಾವುದೇ ಒಬ್ಬ ವ್ಯಕ್ತಿಗೆ ತೊಂದರೆಗಳಾದಾಗ ತಕ್ಷಣ ಸ್ಪಂದಿಸ್ತಕ್ಕಂಥ ಇಲಾಖೆಗಳು ಬೇಕು ಅಂತ ಹೇಳುವಂಥದ್ದು ಸಾಮಾನ್ಯ ಜನರಲ್ಲಿ ಕೂಡ ಇರತಕ್ಕಂಥ ವಿಚಾರ. ಇವತ್ತು ಎಂ ಎಲ್ ಸಿಗಳು ನಮ್ಮ ಹಿರಿಯರು ಹೇಳಿದಾಗೆ ಗಾಂಜಾ ವ್ಯಸನ ಇರಬಹುದು, ಆದ್ರೆ ಕುಲಂಕುಷವಾದಂಥ ತನಿಖೆಯನ್ನು ಮಾಡುವಂತ ಅವಶ್ಯಕತೆ ಇದೆ ಅಲ್ಲಿ. ಯಾಕಂತ ಹೇಳಿದ್ರೆ ಇದು ಅಂತ ಸಾಮಾನ್ಯ ವ್ಯಕ್ತಿಯನ್ನ ಒಂದು ಕೊಲೆ ಮಾಡುವಂತ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಜನಸಾಮಾನ್ಯರಿಗೆ ಇವತ್ತು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆ ವ್ಯಕ್ತಿ ಸಾಮಾನ್ಯ ಕಾರ್ಯಕರ್ತ, ಅವನೇನು ಬೇರೆ ರೀತಿಯ ದೊಡ್ಡ ವ್ಯವಹಾರಗಳಲ್ಲಿ ಏನಿಲ್ಲ, ಅವನಲ್ಲಿ ಏನೋ ಒಂದು ರೀತಿಯ ಲಾಬಿ ಲ್ಯಾಂಡ್ ಮಾಫಿಯಾ ಅಥವಾ ಹೊಯ್ಗೆ ಮರಳು ಮಾಫಿಯಾ ಇಂಥ ಯಾವುದೇ ವಿಚಾರದಲ್ಲಿಲ್ಲ. ಸಾಮಾನ್ಯರಲ್ಲಿ ಸಾಮಾನ್ಯ ಇರತಕ್ಕಂಥ ವ್ಯಕ್ತಿಯನ್ನ ಒಂದು ಯಾರೂ ಕೇಳದ ಸ್ಥಿತಿಯಲ್ಲಿ ಒಂದು ಕರ್ಕೊಂಡು ಹೋಗಿ ಅಮಾನುಷವಾಗಿ ಕೊಲೆ ಮಾಡಬೇಕು ಅಂತಿದ್ರೆ ಇವರ ಟಾರ್ಗೆಟ್ ಏನು ಅಂತ ಹೇಳಿದ್ರೆ ಒಂದು ರೀತಿ ಸಮಾಜದಲ್ಲಿ ಅಶಾಂತಿಯನ್ನು ನಿರ್ಮಾಣ ಮಾಡತಕ್ಕಂಥ ಕೆಲಸವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಹಾಗಾಗಿ ಪೊಲೀಸ್ ಇಲಾಖೆ ಮೇಲೆ ಎಂ ಎಲ್ ಸಿಗಳು ಹೇಳಿದಾಗೆ ನಮಗೆ ಕೂಡ ವಿಶ್ವಾಸ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರು ಮನಸ್ಸು ಮಾಡಿದರೆ ಯಾವ ವ್ಯಕ್ತಿಯನ್ನು ಕೂಡ ಇವತ್ತು ಹಿಡಿದು ಬಂಧಿಸಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಇನ್ವೆಸ್ಟಿಗೇಷನ್ ಬಹಳ ಪ್ರಾಮಾಣಿಕವಾಗಿ ಒಳ್ಳೆ ರೀತಿಯಲ್ಲಿ ಆಗಬೇಕು. ಒಂದು ಎಳೆ ಎಳೆಯಾಗಿದೆ, ಏಕೆ ಆಗಿದೆ ಅಂತ ಅನ್ನುವಂಥದನ್ನ ಪರಿಶೀಲನೆ ಮಾಡಿದ್ರೆ ಇದರ ಹಿಂದೆ ಇರತಕ್ಕಂಥ ಎಲ್ಲ ಆರೋಪಿಗಳನ್ನ ಮಟ್ಟ ಹಾಕ್ಲಿಕ್ಕೆ ಸಾಧ್ಯ ಇದೆ. ಆಗ ಮಾತ್ರ ಉತ್ತಮವಾದಂತ ಸಮಾಜವನ್ನು ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇದೆ.